ನಮ್ಗ ರೋಡ್ ಬೇಕು ರೋಡ್ ಬೇಕು ನಮ್ಗ ನಮ್ಗ ಮುದುಕರು ಸಿಲ್ಕು ನಮ್ಗ ಆಗೋಲ್ಲ ನಮ್ಗ ಈಗ ಮಕ್ಳು ಮರಿ ಇಷ್ಟ ಹೋಗೋಕ್ಕೂ ನಮ್ಗ ತೊಂದರೆ ಆಗದ ನಮ್ಗ ಆನೆಕಾಟ ಕಾಟ ಕಪ್ಲೆ ಆದ್ಮಾರು ಬರಲ್ಲ ನಾವು ಸದ್ಯದಲ್ಲಿ ಅಲ್ಲೆಲ್ಲ ತಂಕೋತವ ನಮ್ಗ ಮಂದಾಗ ನಮ್ಗೊಂದು ರೋಡ್ ಮಾಡಿಕೊಡಿ ನಿಮ್ಮ ಸನ್ನಿಸಿದ ಹಾ ನಮ್ಗ ಇನ್ನೇನು ಬೇಕಾಗಿಲ್ಲ ನಾವೇನು ಕೇಳಂಗ ನಮ್ಗ ಹೆಚ್ಚುಗಟ್ಟಾಗ ಒಂದು ರೋಡು ಇಲ್ಲಿ ಬಂದು ನೋಡಿ ನೀವೇ ಅದೇ ನೋಡಿದ ದಡದಲ್ಲಿ ಈಗ ಒಂದ್ ಒಂದು ಮೈಲಿ ರೋಡ್ ನ ಬಗ್ಗೆ ಒಂದು ಒಂದು ಏನಾರೂರಿ ನಮಗ ನೋಡಿ ಆನೆ ಕಾಟ ಬಾರಿ ಕಾಟ ಇದು ಇದ್ರ ಆನೆ ಧೂಳಿ ಬಾರಿ ಇಂಪಾಗದ ನಮ್ಗ ಹೋಗಕ ಬಾರಿ ತೊಂದರೆ ಕೊಡ್ತಾ ರೋಡ್ ಸರಿ ಇಲ್ಲ ಅದೆಲ್ಲ ಮಕ್ಳು ಸ್ಕೂಲ್ಗೆ ಹೋಗಕ್ಕೆ ತೊಂದರೆ ಆಯ್ತಾ ಇದ್ವು ಅದೆಲ್ಲ ಇದು ನಮ್ಗ ತೊಂದರೆ ಆಯ್ತಾ ರೋಡ್ ಬಗ್ಗೆದು ರೇಷನ್ ಬರೋಕೋಗ್ತಾನೆ ಕೂಡ ನಮ್ಗೆ ಭಾರಿ ಐಕಳು ಮಕ್ಳುಗ ತೊಂದರೆ ಹಾಂ ಓದಕ್ಕೆ ಓದಕ್ಕೆ ಮಾಡೋಕೆ ರೋಡು ಚೆನ್ನಾಗಿಲ್ಲ ಆಗ ರೋಡ್ನ ಬಗ್ಗೆ ನೀವೇ ನೋಡಿ ನಮ್ಗೆ ಒಂದು ಏನೋ ಪರಿಹಾರ ಅಂತ ನೀಡಿ ಎತ್ತ ಮುತ್ತ ಕಾಲದಿಂದ ನಾವು ಈ ಹಾಡಲಿ ಇದ್ದೀವಿ ನಮ್ಗೆ ರೋಡ್ ಇಲ್ಲ ಒಂದು ಆಸ್ಪತ್ರೆಗೆ ಹೋಗೋಕ್ಕೂ ರೋಡ್ ಇಲ್ಲ ಒಂದು ಏನಾದರೂ ಒಂದು ತೊಂದಿ ಆದರೆ ನಾವು ಯಾವುದು ಹೆಂಗಸರ್ನು ಕೂಡ ಒಂದ ಒಂದು ಏರ್ಗೆ ಹೋದ್ರು ಯಾವ್ದು ಒಂದು ಟೆಂಪೋ ಜೀಪ್ ಯಾವ್ದು ಬರಕು ತೊಂದ್ರೆ ನಮ್ಗ ನಡ್ಕೊ ಹೋಗ್ಬೇಕು ಐದು ಕಿಲೋಮೀಟರ್ ನಡ್ಕೊ ಹೋಗಿ ಅಲ್ಲಿಂದ ನಾವು ಬಸ್ ಹತ್ಕು ಹೋಗಿ ನಾವು ಆಸ್ಪತ್ರೆ ಸೇರ್ಬೇಕು ನಮ್ಗ ಈ ಸರ್ಕಾರ ಕಣ್ಣೆತ್ತಿ ಏನು ಯಾರು ಒಬ್ರು ಕೂಡ ಬಂದು ನೋಡಿದ ಈ ಸಮಸ್ಯೆಯಿಂದ ನಾವು ಈ ರೋಡ್ನ ರೋಡ್ ನ ಬಗ್ಗೆ ಹೋಲಿಸ್ ಕಣ್ಣೆತ್ತಿ ನೋಡ್ಬೇಕು ಅದೇ